ಬೆಂಗಳೂರಿನಲ್ಲಿ ವಿವಾಹಿತ ಮಹಿಳೆಯ ಹಿಂದೆ ಬಿದ್ದು ಚಾಕು ಇರಿತಕ್ಕೆ ಒಳಗಾದ ಮಹಿಳೆಯ ಅಣ್ಣ, ಗಂಡ, ಸ್ನೇಹಿತರಿಂದ ಚಾಕು ಇರಿತ. 20 ವರ್ಷದ ಕಾರ್ತಿಕ್ ಚಾಕು ಇರಿತಕ್ಕೆ ಒಳಗಾಗಿರೋ ಯುವಕ. ಮಹಿಳೆಯ ಹಿಂದೆ ಬಿದ್ದಿದ್ದ ಯುವಕನಿಗೆ ಚಾಕು ಇರಿದ ಆರೋಪಿಗಳು. ಬ್ಯಾಟರಾಯನಪುರ ಠಾಣಾ ವ್ಯಾಪ್ತಿಯ ಪಂತರಪಾಳ್ಯದಲ್ಲಿ ನಡೆದಿರೋ ಘಟನೆ. ಬೇಡ ಬೇಡ ಅಂದ್ರೂ ಮಹಿಳೆ ಹಿಂದೆ ಬಿದ್ದಿದ್ದ, ವಾರ್ನ್ ಮಾಡಿದ್ರೂ ಹೋಗಿ ಆಸ್ಪತ್ರೆ ಸೇರಿದ. ಮಹಿಳೆಗೆ ಮದುವೆ ಆಗಿರೋದು ಗೊತ್ತಿದ್ರೂ ಆಕೆಯನ್ನ ಫಾಲೋ ಮಾಡ್ತಿದ್ದ ಕಾರ್ತಿಕ್. ಈ ವಿಚಾರ ಗೊತ್ತಾಗಿ ಮೂರ್ನಾಲ್ಕು ಬಾರಿ ವಾರ್ನ್ ಮಾಡಿದ್ದ ಮಹಿಳೆಯ ಗಂಡ ಹಾಗೂ ಅಣ್ಣ. ತಂಗಿ ಭಾವನ ಮಧ್ಯೆ ಬರಬೇಡ ಅಂತ ವಾರ್ನ್ ಮಾಡಿದ್ದ ಆರೋಪಿ ವಿನೋದ್. ಆದ್ರೆ ಎಷ್ಟೇ ವಾರ್ನ್ ಮಾಡಿದ್ರೂ ಮತ್ತೆ ಮಹಿಳೆ ಜೊತೆ ಮಾತಾಡ್ತಿದ್ದ ಗಾಯಾಳು ಕಾರ್ತಿಕ್. ನಿನ್ನೆ ರಾತ್ರಿ 11 ಗಂಟೆ ಸರಿಸುಮಾರಿಗೆ ಪಂತರಪಾಳ್ಯಕ್ಕೆ ಹೋಗಿದ್ದ ಕಾರ್ತಿಕ್. ಈ ವೇಳೆ ಫಾಲೋ ಮಾಡಿಕೊಂಡು ಹೋಗಿ ಚಾಕು ಇರಿದಿರೋ ಆರೋಪಿ ವಿನೋದ್ ತನ್ನ ಬಾವ ಸತೀಶ್ ಹಾಗೂ ಗೆಳೆಯ ಸೂರ್ಯನ ಜೊತೆ ಹೋಗಿ ಅಟ್ಯಾಕ್. ತಲೆ ಮತ್ತು ಹೊಟ್ಟೆಗೆ ಚಾಕು ಇರಿದು ಎಸ್ಕೇಪ್ ಆಗಿರೋ ಆರೋಪಿಗಳು. ಸದ್ಯ ಘಟನೆ ಸಂಬಂಧ ಬ್ಯಾಟರಾಯನಪುರ ಠಾಣೆಯಲ್ಲಿ ಪ್ರಕರಣ ದಾಖಲು. ಪ್ರಕರಣ ದಾಖಲಿಸಿಕೊಂಡು ಆರೋಪಿಗಳ ಪತ್ತೆಗೆ ಬಲೆ ಬೀಸಿರೋ ಪೊಲೀಸರು.